ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಪಿತೃಪಕ್ಷದ ದಿನ. ಅಂದ್ರೆ ಯಾವ ದಿನ ಪಿತೃಪಕ್ಷ ನೀವು ಮನೆಯಲ್ಲಿ ಆಚರಣೆ ಮಾಡ್ತೀರಾ, ಪಿತೃಗಳ ಪೂಜೆ ಅಥವಾ ಹಿರಿಯರ ಪೂಜೆ ನೀವು ಮನೆಯಲ್ಲಿ ಯಾವ ದಿನ ಮಾಡ್ತೀರಾ, ಆ ದಿನ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಬೇಕು, ಪಿತೃಗಳ ಆಶೀರ್ವಾದ ಸಂಪೂರ್ಣವಾಗಿ ನಮ್ಗೆ ಸಿಗ್ಬೇಕು ಅಂದ್ರೆ, ಅವ್ರಿಗೆ ಒಂದ್ ರೀತಿ ತೃಪ್ತಿ ಆಗ್ಬೇಕು ಅಂದ್ರೆ ನಾವು ಯಾವ್ಯಾವ ನಿಯಮಗಳನ್ನ ಪಾಲಿಸ್ಬೇಕು, ಆ ದಿನ ಯಾವ ರೀತಿ ಪೂಜೆ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ಹಂತ ಹಂತವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ಮೇಲೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಆಚರಣೆಗಳಿದೆಯೋ ಅದನ್ನ ಪಾಲಿಸಿ, ಖಂಡಿತ ತಪ್ಪಿಲ್ಲ. ಈಗ ನಮಗೆ ತಿಳಿದಿರುವಂತ ವಿಚಾರನ ನಿಮ್ಗೆ ತಿಳಿಸ್ಕೊಡ್ತೀನಿ, ನಿಮ್ಗೆ ಗೊತ್ತಿಲ್ಲದೆ ಇರೋದನ್ನ ಅಳವಡಿಸ್ಕೊಳ್ಳಿ. ಆದ್ರೆ ಮನೆಯವ್ರು ಏನಾದ್ರೂ ಬೇಡವೇ ಬೇಡ, ನಾವ್ ಇದೇ ರೀತಿನೇ ಮಾಡ್ಕೊಂಡು ಹೋಗ್ತಾ ಇರೋದು ಅಂದ್ರೆ ಖಂಡಿತ ಅದೇ ರೀತಿನೇ ಮಾಡ್ಕೊಂಡ್ ಬನ್ನಿ, ಏನೂ ತಪ್ಪಿಲ್ಲ. ಕೆಲವು ಸಲ ಏನಾಗುತ್ತೆ ಅಂದ್ರೆ ಗೊತ್ತಿದ್ದು ಗೊತ್ತಿಲ್ಲದೆ ಆ, ಎಷ್ಟೋ ಸಲ ನಾವು ತಪ್ಪು ತಪ್ಪಾಗಿ ಆಚರಣೆಯನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆಗ ಅನ್ಸುತ್ತೆ ನಾವ್ ಏನೇ ಪೂಜೆ ಮಾಡಿದ್ರು ನಮ್ಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ ಅಂತ. ಹಾಗಾಗಿ ಸರಿಯಾದ ವಿಧಾನನ ತಿಳಿಸ್ಕೊಂಡು ಬದಲಾವಣೆ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಕೆಲವ್ರಿಗೆ ಬದಲಾವಣೆ ಮಾಡ್ಕೊಳ್ಳೋಕ್ಕೂ ಕೂಡ ಭಯ ಇರುತ್ತೆ. ಹಾಗಾಗಿ ಕೆಲವೊಂದನ್ನ ನೀವು ಆಚರಣೆ ಮಾಡಿ, ಅದೇನು ಕೂಡ ತಪ್ಪಿಲ್ಲ. ಈಗ ಯಾವ ರೀತಿ ಆ ದಿನ ಪೂಜೆ ಮಾಡ್ಬೇಕು, ಸಂಪೂರ್ಣವಾಗಿ ಪಿತೃಗಳ ಒಂದು ಆಶೀರ್ವಾದ ನಮ್ಗೆ ಸಿಗ್ಬೇಕು ಅಂದ್ರೆ ಯಾವ್ಯಾವ ನಿಯಮಗಳನ್ನ ನಾವು ಪಾಲಿಸ್ಬೇಕು, ಯಾವ ರೀತಿ ನಾವು ಆ ದಿನ ಪೂಜೆ ಮಾಡ್ಬೇಕು ಅನ್ನೋದನ್ನ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವ್ರ ಮನೇಲಿ ವೆಜ್ ಅಡ್ಗೆಗಳನ್ನ ಮಾಡ್ತಾರೆ, ಕೆಲವ್ರ ಮನೇಲಿ ನಾನ್ ವೆಜ್ ಅಡ್ಗೆಗಳನ್ನ ಮಾಡ್ತಾರೆ. ಅದು ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಯಾವ ದಿನ ನೀವು ಹಿರಿಯರ ಪೂಜೆನ ಮನೇಲಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರೋ ಅದರ ಹಿಂದಿನ ದಿನನೇ ಸಾಕಷ್ಟು ತಯಾರಿ ಮಾಡ್ಕೊಳ್ಳಿ. ನೀವು ಅಡ್ಗೆಗೆ ಏನೆಲ್ಲ ಪದಾರ್ಥಗಳು ಬೇಕೋ ಹಿಂದಿನ ದಿನನೇ ತಂದಿಟ್ಕೋಬೇಕು. ಮತ್ತೆ ಆ ಕೆಲವರು ಆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನ ಮಾಡ್ಕೊಳ್ತಾರೆ. ಕೆಲವರು ಹಿರಿಯರ ಪೂಜೆ ಮಾಡೋ ದಿನ ಮನೇಲಿ ದೇವ್ರ ಪೂಜೆನ ಮಾಡೋದಿಲ್ಲ. ಎರಡೂ ಕೂಡ ತಪ್ಪಲ್ಲ. ಹಾಗಾಗಿ ದೇವ್ರ ಪೂಜೆ ಮಾಡಬಹುದು ಅಥವಾ ಮಾಡ್ದೇನೂ ಇರಬಹುದು, ಎರಡೂ ಕೂಡ ಏನು ತಪ್ಪಲ್ಲ. ಹಿಂದಿನ ದಿನನೇ ಎಲ್ಲ ರೀತಿ ತಯಾರಿ ಮಾಡ್ಕೊಳ್ಳಿ. ಅಥವಾ ಹಿಂದಿನ ದಿನನೇ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮನೇಲಿ ನಿಮ್ಮ ದೇವ್ರ ಪೂಜೆ ಏನಿದೆ ಅದನ್ನ ಹಿಂದಿನ ದಿನನೇ ಮಾಡ್ಕೊಳ್ಳಿ. ಮಾರನೇ ದಿನ ನೀವು ಯಾವ ದಿನ ಹಿರಿಯರ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀರೋ ಆ ದಿನ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗ್ಲೆಲ್ಲ ತೊಳಿಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ಮುಂಬಾಗ್ಲಲ್ಲಾಗ್ಲಿ ನಿಮ್ಮ ಮನೆ ಹೊಸ್ಲತ್ರ ಆಗ್ಲಿ ಅರಿಶಿನ ಕುಂಕುಮ ಇಡೋದು, ರಂಗೋಲಿ ಹಾಕೋದು ಇದನ್ನೆಲ್ಲ ಏನು ಮಾಡ್ಬೇಡಿ. ಆ ದಿನ ಪೂರ್ತಿಯಾಗಿ ಹಾಗೆ ಖಾಲಿ ಬಿಡ್ಬೇಕು. ಗೂಡಿಸಿ ಬಾಗಲ್ ನೀರೆಲ್ಲ ಹಾಕಿ ಪರವಾಗಿಲ್ಲ, ಆದ್ರೆ ರಂಗೋಲಿ ಹಾಕ್ಬೇಡಿ. ಮನೆ ಹೊರಗಡೆ ಮುಂಬಾಗ್ಲಲ್ಲಿ ಗೇಟ್ ಹತ್ರ ಅಲ್ಲಿ ಹಾಕ್ಬೋದಾ ಅಂದ್ರೆ ಅಲ್ಲೂ ಕೂಡ ಹಾಕ್ಬಾರ್ದು. ನೀವು ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಹೇಳಿ, ಇವತ್ತು ನಮ್ಮ ಮನೇಲಿ ಶ್ರಾದ್ದ ಕಾರ್ಯ ಮಾಡ್ತಾ ಇದೀವಿ, ಇವತ್ತು ಬಾಗಿಲಿಗೆ ರಂಗೋಲಿನ ಹಾಕ್ಬೇಡಿ ಅಂತ. ಅದಾದ ನಂತರ ಮನೇಲಿ ಎಲ್ರೂ ಕೂಡ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಹೊಸ ಬಟ್ಟೆಗಳೇ ಹಾಕೋಬೇಕು ಅಂತೇನಿಲ್ಲ, ಒಗ್ದಿರುವಂತ ಮಡಿ ಬಟ್ಟೆಗಳನ್ನ ಹಾಕೊಂಡ್ರೆ ಸಾಕು. ಇನ್ನು ಕೆಲವರು ಮನೆಗೆ ಪುರೋಹಿತರನ್ನ ಕರೆಸಿ ತರ್ಪಣ ಬಿಡಿಸ್ತಾರೆ ಅಥವಾ ದೇವಸ್ಥಾನಗಳಲ್ಲೂ ಕೂಡ ಬಿಡ್ತಾರೆ. ಖಂಡಿತವಾಗ್ಲೂ ಈ ಒಂದು ಹದಿನೈದು ದಿನ ಪಕ್ಷ ಮಾಸದಲ್ಲಿ ಎಲ್ಲಾ ದೇವಸ್ಥಾನಗಳಲ್ಲೂ, ಗಣಪತಿ ದೇವಸ್ಥಾನ ಆಗಿರ್ಲಿ, ಶಿವನ ದೇವಸ್ಥಾನಗಳಾಗಿರ್ಲಿ, ಅಲ್ಲಿ ತರ್ಪಣವನ್ನ ಬಿಡ್ತಾರೆ. ನೀವು ಒಂದ್ ಸ್ವಲ್ಪ ಮುಂಚಿತವಾಗಿ ಹೋಗಿ, ಒಂದ್ ನಾಲ್ಕೈದು ದಿನ ಮುಂಚಿತವಾಗಿ ಹೋಗಿ ಅಲ್ಲಿ ಮಾತಾಡ್ಕೊಂಡು ಕೇಳ್ಕೊಂಡು ಯಾವ ಸಮಯದಲ್ಲಿ ಬರ್ಬೇಕು ಅಂತ ಕೇಳ್ಕೊಂಡು ಮಾತಾಡ್ಕೊಂಡು ಬಂದು ಆ ಸಮಯಕ್ಕೆ ಹೋಗ್ಬೇಕು. ಯಾವೆಲ್ಲ ವಸ್ತುಗಳನ್ನ ತಗೊಂಡ್ ಹೋಗ್ಬೇಕು ಅಂತಂದ್ರೆ ಐದು ರೀತಿ ತರಕಾರಿ. ಆ ತರಕಾರಿಯಲ್ಲಿ ಕುಂಬಳಕಾಯಿ, ಬಾಳೆಕಾಯಿ, ಸೌತೆಕಾಯಿ ಇದ್ ಮೂರಂತೂ ಇರ್ಲೇಬೇಕು. ಇದ್ರ ಜೊತೆಗೆ ಇನ್ನು ಬೇರೆ ಎರಡು ತರಕಾರಿ, ಆಲೂಗೆಡ್ಡೆ, ಬದನೆಕಾಯಿ, ಟೊಮೆಟೊ, ಈ ರೀತಿ ಏನಾದ್ರೂ ಸರಿ ಒಬ್ಬ ವ್ಯಕ್ತಿಗೆ ಮೂರು ಹೊತ್ತು ಊಟಕ್ಕೆ ಆಗುವಷ್ಟು ಧಾನ್ಯ ಮತ್ತೆ ತರಕಾರಿನ ಆ ದಿನ ದಾನ ಕೊಡ್ಬೇಕು. ಅಕ್ಕಿ, ಬೇಳೆ, ಉಪ್ಪು, ಹುಣಸೆ ಹಣ್ಣು, ಮೆಣಸಿನಕಾಯಿ ಅಥವಾ ಮೆಣಸಿನಕಾಯಿ ಪುಡಿ ಅಂದ್ರೆ ಸಾಂಬಾರ್ ಪುಡಿ, ಇದಿಷ್ಟನ್ನು ಕೂಡ ತಗೊಂಡು ಹೋಗಿ ಕೊಡ್ಬೇಕು. ಮತ್ತೆ ಕುಂಬಳಕಾಯಿನ ಮನೆ ಒಳಗಡೆ ತಂದಿಟ್ಕೋಬಹುದಾ ಅಂತ ಕೂಡ ಕೆಲವರು ಪ್ರಶ್ನೆ ಕೇಳಿದ್ರಿ ಆ ಹಳೆ ವಿಡಿಯೋಗಳಲ್ಲಿ. ಕುಂಬಳಕಾಯಿನ ಮನೆ ಒಳಗಡೆ ತಂದಿಟ್ಕೋಬೇಡಿ. ರಾತ್ರಿನೇ ಅಂದ್ರೆ ನೀವು ಹಿಂದಿನ ದಿನನೇ ತಂದ್ರೂ ಕೂಡ ಮನೆ ಹೊರಗಡೆ ಇಟ್ಟಿರಿ, ಅಥವಾ ನೀವು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗುವಾಗ ಸಮಯದಲ್ಲಿ ಹೋಗ್ತಾ ದಾರಿನಲ್ಲಿ ಕೂಡ ತಗೊಂಡು ಹೋಗ್ಬೋದು. ಇದಿಷ್ಟನ್ನು ಕೂಡ ಒಂದು ಬ್ಯಾಗಲ್ಲಿ ಹಾಕಿ ನೀವು ರೆಡಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಎಲೆ, ಅಡಿಕೆ, ಎರಡು ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಮತ್ತೆ ದಕ್ಷಿಣೆ, ಒಂದು ಊಟದ ಎಲೆ, ಅವ್ರಿಗೆ ಒಂದು ಊಟದ ಎಲೆ, ಇದಿಷ್ಟನ್ನು ಕೂಡ ಒಂದು ಬ್ಯಾಗಲ್ಲಿ ನೀವು ರೆಡಿ ಮಾಡಿ ಇಟ್ಕೋಬೇಕು. ಅದ್ರ ಜೊತೆಗೆ ಕಪ್ಪು ಎಳ್ಳು, ಇದನ್ನ ನೀವು ಮನೇಲಿ ತಂದಿಟ್ಕೋಬಹುದು ಅಥವಾ ಮನೇಲಿ ಇರೋದನ್ನು ಕೊಡಬಹುದು ಅಥವಾ ಹೋಗ್ತಾ ದಾರಿಲಿ ತಗೊಂಡು ಕೂಡ ಹೋಗ್ಬೋದು. ಇದ್ರ ಜೊತೆಗೆ ದಕ್ಷಿಣೆ, ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ದಕ್ಷಿಣೆಯನ್ನ ನೀವು ರೆಡಿ ಮಾಡಿ ಇಟ್ಕೋಬೇಕು. ಇದಾದ ನಂತರ ಅಲ್ಲಿ ಹೋಗುವಂತ ವ್ಯಕ್ತಿ, ಹ್ಮ್ ಗಂಡು ಮಕ್ಳು ಇದಕ್ಕೆ ಹೋಗ್ಬೇಕಾಗತ್ತೆ. ಮತ್ತೆ ಮನೆಯ ಹಿರಿಮಗ ಈ ಕೆಲ್ಸನ ಮಾಡ್ಬೇಕು. ಹಿರಿಮಗ ಅಥವಾ ಕಿರಿಮಗ ಈ ಒಂದು ಕೆಲ್ಸನ ಮಾಡ್ಬೇಕು. ಮತ್ತೆ ನೀವು ಈ ರೀತಿ ಹೋಗುವಾಗ ನಿಮ್ಮ ಮಕ್ಳನ್ನ ದಯವಿಟ್ಟು ಜೊತೆನಲ್ಲಿ ಕರ್ಕೊಂಡು ಹೋಗ್ಬೇಡಿ. ದೇವಸ್ಥಾನಕ್ಕಲ್ವಾ ಹೋಗ್ತಾ ಇರೋದು, ಬಾ ಜೊತೆನಲ್ಲಿ ಬ್ಯಾಗ್ ಇಟ್ಕೋ ಆ ಥರ ಎಲ್ಲ ಹೇಳಿ ನಿಮ್ಮ ಮಕ್ಳನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಡಿ. ಯಾಕಂದ್ರೆ ತಂದೆ ತಾಯಿ ಇರೋ ಅಂಥವ್ರು ಇದನ್ನ ಆ, ಮಾಡ್ಬಾರ್ದು ಅಥವಾ ಜೊತೆಲಿ ಹೋಗೋದು ಈ ರೀತಿ ಎಲ್ಲ ಮಾಡ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ತಂದೆ ತಾಯಿಗಳಿಗೆ ನೀವು ಮಾಡೋದಾದ್ರೆ ನಿಮ್ಮ ಮಕ್ಳನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಡಿ. ಬೇಕಿದ್ರೆ ನಿಮ್ಮ ಅಣ್ಣ ತಮ್ಮದಿರನ್ನ ನೀವು ಜೊತೆಲಿ ಕರ್ಕೊಂಡು ಹೋಗ್ಬೋದು, ನಿಮ್ಮ ಮಕ್ಳನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಡಿ. ಅಕಸ್ಮಾತ್ ಏನಾದ್ರೂ ನಿಮ್ಮ ಹೆಂಡತಿ ಜೊತೆಲಿ ಬರ್ಬೋದಾ ಅಂತಂದ್ರೆ ಅದು ಕೂಡ ಬರೋ ಹಾಗಿಲ್ಲ. ಆದ್ರೆ ಏನಾದ್ರೂ ಬರೋ ಅಂತ ಆಸೆ ಇದ್ರೆ ಖಂಡಿತ ಬರ್ಬೋದು. ಅವರನ್ನ ನಿಮ್ ಜೊತೆ ಕೂರಿಸ್ಕೋಬೇಡಿ. ಆ ಕಡೆ ಎಲ್ಲಾದ್ರೂ ದೂರದಲ್ಲಿ ಸಪ್ರೇಟ್ ಆಗಿ ಅವರು ಕೂತ್ಕೊಂಡಿರ್ಬಹುದು. ನೀವೆಲ್ಲ ಕೆಲ್ಸನೂ ಮುಗಿಸ್ಕೊಂಡು ನೀವು ಬರ್ಬೋದು. ಆ ದಿನ ಈ ವಸ್ತುಗಳನ್ನ ದಾನ ಕೊಡೋದ್ರಿಂದ ತುಂಬಾ ಒಳ್ಳೆ ಪ್ರಯೋಜನಗಳಿದೆ. ಕುಂಬಳಕಾಯಿ ದಾನ ಕೊಡೋದ್ರಿಂದ ಅಪಮೃತ್ಯು ಯೋಗಗಳ ನಿವಾರಣೆ ಆಗತ್ತೆ. ಉಪ್ಪನ್ನ ದಾನ ಕೊಡೋದ್ರಿಂದ ನಿಮ್ಗೆ ಋಣ ಬಾಧೆ ಆ, ನಿವಾರಣೆ ಆಗತ್ತೆ. ಎಳ್ಳು ಆ ತಿಲ ತರ್ಪಣ ಅಂದ್ರೆ ಪಿತೃಗಳಿಗೆ ಅದು ಒಂದ್ ರೀತಿ ತೃಪ್ತಿಯನ್ನ ತಂದುಕೊಡುತ್ತೆ. ಅದು ತರ್ಪಣ ಬಿಡೋದ್ರಿಂದ ಅವ್ರಿಗೊಂದು ತೃಪ್ತಿಯನ್ನ ತಂದುಕೊಡುತ್ತೆ. ಹಾಗಾಗಿ ಈ ವಸ್ತುಗಳನ್ನ ಆ ದಿನ ದಾನ ಕೊಡ್ಬೇಕು. ನೀವು ಬೇರೆ ದಿನ ಉಪ್ಪು ತಗೊಂಡೋಗ್ ಕೊಟ್ರೆ ಈಸ್ಕೊಳ್ಳಲ್ಲ, ತಗೊಳ್ಳಲ್ಲ ಅಂತ ಹೇಳ್ತೀರಲ್ವಾ, ಈ ರೀತಿ ಇಂಥ ದಿನಗಳಲ್ಲಿ ನೀವು ಈ ಎಲ್ಲಾ ವಸ್ತುಗಳನ್ನ ದಾನ ಕೊಡ್ಬೋದು. ಇದು ತರ್ಪಣ ಬಿಡೋದ ಬಿಡುವಂತ ಸಮಯದಲ್ಲಿ ಅಂದ್ರೆ ತರ್ಪಣ ಬಿಡಿಸುವಾಗ ಬ್ರಾಹ್ಮಣರಿಗೆ ಇದನ್ನೆಲ್ಲ ನಾವು ದಾನ ಕೊಡ್ಬೇಕಾಗತ್ತೆ. ಈ ಎಲ್ಲ ವಸ್ತುಗಳನ್ನ ನೀವು ಹಿಂದಿನ ದಿನ ರೆಡಿ ಮಾಡಿ ಇಟ್ಕೋಬೇಕು. ನೀವು ಬೆಳಗ್ಗೆ ದೇವಸ್ಥಾನದಲ್ಲಿ ನೀವು ಈ ಕೆಲಸ ಮಾಡಿಸೋ ಹಾಗಿದ್ರೆ ಜೊತೆಲಿ ತಗೊಂಡ್ ಹೋಗಿ, ಅಥವಾ ಮನೆಗೆ ಕರೆಸಿ ನೀವು ತರ್ಪಣ ಬಿಡಿಸೋದಾದ್ರೆ ಅವ್ರಿನ್ನೂ ಕೆಲವೊಂದಷ್ಟು ಐಟಮ್ಗಳನ್ನ ಬರೆದು ಕೊಡ್ತಾರೆ. ನೀವು ಅದನ್ನೆಲ್ಲ ತಂದಿಟ್ಕೊಂಡು ಯಾವ ಸಮಯದಲ್ಲಿ ಅವ್ರು ಹೇಳಿರ್ತಾರೋ ಬಂದು ಮನೇಲಿ ಅವರು ಈ ಎಲ್ಲಾ ಕೆಲಸಗಳನ್ನ ಮುಗಿಸ್ಕೊಡ್ತಾರೆ. ಅದಾದ ನಂತರ ನೀವು ಅಡ್ಗೆ ಕೆಲಸನ ಶುರು ಮಾಡ್ಕೋಬೇಕಾಗತ್ತೆ. ದೇವಸ್ಥಾನದಲ್ಲೇ ಮಾಡಿಸೋದಾದ್ರೂ ಕೂಡ ಅಷ್ಟೇ, ಅವ್ರು ಅಲ್ಲಿಗೆ ಹೋಗಿ ಬಂದ ಮೇಲೆ ನಿಮ್ ಅಡ್ಗೆ ಕೆಲಸನ ನೀವು ಶುರು ಮಾಡ್ಕೋಬಹುದು.
ನೀವು ಅಡ್ಗೆ ಮಾಡ್ಕೊಳ್ಳಿ. ವೆಜ್ ಆರ್ ನಾನ್ ವೆಜ್ ನೀವು ಏನ್ ಅಡ್ಗೆ ಮಾಡ್ತೀರೋ ಅದನ್ನ ಮಾಡ್ಕೊಂಡು ಸರಿಯಾಗಿ ಮಧ್ಯಾಹ್ನದ ಹೊತ್ತಿಗೆ ನೀವು ಎಡೆ ಹಾಕಿ ಪೂಜೆ ಮಾಡ್ಕೋಬಹುದು. ಹಾಗೆ ಮನೆಯಲ್ಲಿ ಅಡಿಗೆ ಮಾಡೋದಕ್ಕೂ ಕೂಡ ಅಷ್ಟೇ, ನಮ್ ಕಡೆ ಗಂಗೆ ಪೂಜೆ ಮಾಡಿ ನಾವು ನೀರನ್ನ ತಗೊಂಡು ಅಡಿಗೆನ ಮಾಡ್ಕೊಳ್ತೀವಿ. ಮತ್ತೆ ಈ ರೀತಿ ಯಾರು ಆ ದಿನ ಹಿರಿಯರ ಪೂಜೆನ ಮಾಡ್ತಾರೋ ಆ ವ್ಯಕ್ತಿ ಉಪವಾಸ ಇರ್ಬೇಕಾಗತ್ತೆ. ಪೂಜೆ ಆಗೋವರೆಗೂ ಕೂಡ ನಾವು ಮನೇಲಿ ಎಡೆ ಹಾಕಿ ಪೂಜೆ ಮಾಡಿ ಮತ್ತೆ ಆ ಒಂದು ಕಾಗೆಗೂ ಕೂಡ ನಾವು ಒಂದು ಊಟನ ಇಡೋವರೆಗೂ ಕೂಡ ಆ ವ್ಯಕ್ತಿ ಉಪವಾಸ ಇರ್ಬೇಕಾಗತ್ತೆ. ಆ ವ್ಯಕ್ತಿ ಜೊತೆಗೆ ಆತನ ಹೆಂಡತಿನೂ ಉಪವಾಸ ಇದ್ರೆ ತುಂಬಾನೇ ಒಳ್ಳೇದು. ನಮ್ಮನೇಲಿ ಇಬ್ರು ಕೂಡ ಉಪವಾಸ ಇರ್ತೀವಿ, ನಮ್ಮ ಯಜಮಾನ್ರು ನಾನು ಇಬ್ರು ಕೂಡ ಉಪವಾಸ ಇರ್ತೀವಿ. ಮಧ್ಯಾಹ್ನ ಪೂಜೆ ಆದ್ಮೇಲೆ ನಾವು ಏನಾದ್ರೂ ಅಂದ್ರೆ ಪೂಜೆ ಎಲ್ಲ ಆದ ನಂತರ ನಾವೇನ್ ಎಡೆ ಇಟ್ಟಿರ್ತೀವಿ ಅದನ್ನ ಊಟ ಮಾಡ್ಬೋದು. ಕೆಲವರು ಹೊಸ ಬಟ್ಟೆಗಳನ್ನ ಇಡ್ತಾರೆ, ಕೆಲವರು ಅವರೇ ಉಪಯೋಗಿಸ್ತಾ ಇದ್ದಂತ ಹಳೆ ಬಟ್ಟೆಗಳನ್ನ ಪೂಜೆಗೆ ಇಡ್ತಾರೆ. ಮತ್ತೆ ಅವರು ಉಪಯೋಗಿಸ್ತಾ ಇದ್ದಂತ ಒಂದಷ್ಟು ವಸ್ತುಗಳನ್ನ ಇಟ್ಕೊಂಡಿರ್ತಾರೆ. ಅವ್ರದ್ದು ವಾಚ್ ಆಗಿರ್ಲಿ, ಒಡವೆಗಳಾಗಿರ್ಲಿ, ಏನೋ ಒಂದು ಅವರ ನೆನಪಾಗಿ ನೆನಪಿಗಾಗಿ ಇಟ್ಕೊಂಡಿರ್ತೀರ, ಅದನ್ನು ಕೂಡ ಅದನ್ನ ಪೂಜೆಗೆ ಇಟ್ಟಿರ್ತಾರೆ. ಇದನ್ನೆಲ್ಲಾನು ಕೂಡ ಇಟ್ಟು ಅವರು ಇಷ್ಟಪಟ್ಟು ತಿಂತಾ ಇದ್ದಂತ ಹಣ್ಣುಗಳು, ತಿಂಡಿಗಳು ಪ್ರತಿಯೊಂದನ್ನು ಕೂಡ ಪೂಜೆಗೆ ಇಡ್ಬೇಕು. ಆಮೇಲೆ ಅದನ್ನೆಲ್ಲ ಮನೆಯವರೇ ತಿನ್ನೋದು, ಪಾಪ ಅವರೇನು ತಿನ್ನೋದಿಲ್ಲ. ನಾವ್ ಏನ್ ಅವ್ರಿಗೆ ತರ್ಪಣ ಕೊಟ್ಟಿರ್ತೀವಿ ನೋಡಿ, ಎಳ್ಳು ನೀರು ಏನು ಬಿಟ್ಟಿರ್ತಾರೆ ಅದೊಂದೇ ಅವ್ರಿಗೆ ಸೇರೋದು. ಆ ಕಾರಣದಿಂದನೇ ತರ್ಪಣ ಬಿಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ತುಂಬಾ ಜನರ ಮನೇಲಿ ಈ ಪದ್ಧತಿ ಇರೋದಿಲ್ಲ. ಇದನ್ನ ಈಗ ರೂಢಿ ಮಾಡ್ಕೊಂಡ್ರು ಕೂಡ ಏನು ತಪ್ಪಿಲ್ಲ. ಅಕಸ್ಮಾತ್ ಏನಾದ್ರೂ ತರ್ಪಣ ಬಿಡೋದಕ್ಕೆ ನಮ್ಗೆ ಅಭ್ಯಾಸ ಇಲ್ಲ, ನಮ್ಮ ಮನೇಲಿ ಒಪ್ಪಲ್ಲ ಅಂತ ಅನ್ನೋರು, ನಾನು ಆಗ್ಲೇ ಹೇಳ್ದಾಗೆ ಆ ದಿನ ದಾನ ಮಾಡಿ. ಆ ದಿನ ಬಡವ್ರಿಗಾದ್ರೂ ಪರವಾಗಿಲ್ಲ ಅಥವಾ ಬ್ರಾಹ್ಮಣರಿಗಾದ್ರೂ ಪರವಾಗಿಲ್ಲ, ಆ ಎಲ್ಲಿ ಸಿಗ್ತಾರೆ ತಗೊಳಲ್ಲ ಹಂಗೆ ಹಂಗೆ ಅಂತ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿರತ್ತೆ ಇದು ಪಕ್ಷ ಮಾಸ, ತ ಏನಾದ್ರೂ ತಂದು ಕೊಡ್ತಾರೆ, ನಾವು ತಗೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಯಾವುದೇ ದೇವಸ್ಥಾನಕ್ಕಾದ್ರೂ ಹೋಗಿ ನೀವು ಇದನ್ನೆಲ್ಲ ತಗೊಂಡ್ ಹೋಗಿ ಒಂದ್ ತಟ್ಟೆನಲ್ಲೆಲ್ಲ ಜೋಡಿಸ್ಕೊಳ್ಳಿ. ಎಲೆ ಅಡಿಕೆ ತಾಂಬೂಲದ ಜೊತೆಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆನ ಇಟ್ಟು ನಿಮ್ಮ ಹಿರಿಯರ ಹೆಸರನ್ನ ಹೇಳಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ನಮ್ಮ ಕುಟುಂಬಕ್ಕೆ ಒಂದು ಏಳಿಗೆ ಆಗ್ಲಿ ಅಂತ ನೀವು ನೆನೆಸ್ಕೊಂಡು ಅವ್ರಿಗೆ ಕೊಟ್ಟು ಅವ್ರ ಮಂತ್ರ ಹೇಳಿ ಅದನ್ನ ಈಸ್ಕೊಂಡು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಯಾವುದೇ ದೋಷಗಳಿದ್ರು ನಿವಾರಣೆ ಆಗುತ್ತೆ, ಪಿತೃಗಳ ಆಶೀರ್ವಾದ ಸಂಪೂರ್ಣವಾಗಿ ನಮ್ಗೆ ಸಿಗುತ್ತೆ. ಇದು ಪಿತೃಗಳ ಒಂದು ಪೂಜೆ ದಿನ ನಾವು ಅನುಸರಿಸಬೇಕಾದ, ಪಾಲಿಸಬೇಕಾದಂತ ನಿಯಮಗಳು. ಹಾಗೆ ಇನ್ನು ಕೆಲವರು ಒಂದಷ್ಟು ತಪ್ಪುಗಳನ್ನ ಮಾಡ್ತಾ ಇರ್ತೀರಾ. ಒಂದ್ ಕಡೆ ನಿಮ್ಮ ಹಿರಿಯರ ಫೋಟೋಗಳು ಎಲ್ಲಾನು ಜೋಡಿಸಿ ಎಡೆ ಹಾಕಿ ಪೂಜೆ ಮಾಡ್ತಾ ಇರ್ತೀರಾ, ಆ ದೇವ ದೀಪ ಎಲ್ಲ ಹಚ್ಚಿರ್ತೀರಾ, ಸಾಂಬ್ರಾಣಿ ಹೊಗೆ ಎಲ್ಲ ಚೆನ್ನಾಗಿ ಹಾಕಿ ಅವತ್ತು ಪೂಜೆ ಮಾಡ್ಕೊಳ್ಳಿ ನೀವು. ಆದ್ರೆ ಅವ್ರಿಗೆ ನೀವು ಊದ್ಬತ್ತಿ ಬೆಳಗಿ, ಕರ್ಪೂರ ಬೆಳಗಿ ಅದನ್ನ ಹಾಗೆ ತಗೊಂಡ್ ಬಂದು ದೇವ್ರಿಗೆ ತೋರ್ಸಕ್ ಹೋಗ್ಬೇಡಿ. ಆ ದಿನ ದೇವ್ರ ಪೂಜೆ ನೀವು ಮಾಡದೇ ಇದ್ರೂ ಪರವಾಗಿಲ್ಲ, ಅಥವಾ ಬೆಳಗ್ಗೆನೆ ದೇವ್ರ ದೀಪ ಹಚ್ಚಿ ಪೂಜೆ ಎಲ್ಲ ಆಗಿದ್ರೆ ದೇವ್ರ ಮನೆ ಬಾಗ್ಲನ್ನ ಹಾಕೊಳ್ಳಿ, ಬರೀ ಹಿರಿಯರಿಗೆ ಮಾತ್ರ ಪೂಜೆ ಮಾಡಿ. ಅವ್ರಿಗೆ ನೀವು ಊದ್ಬತ್ತಿ ಬೆಳಗಿ ಅದನ್ನ ಹಾಗೆ ತಗೊಂಡ್ ಬಂದು ದೇವ್ರಿಗೂ ಕೂಡ ಬೆಳಗೋದು, ಅವ್ರಿಗೆ ಕರ್ಪೂರನ ಆರತಿ ಮಾಡಿ ಮತ್ತೆ ಅದನ್ನ ಹಾಗೆ ತಗೊಂಡ್ ಬಂದು ದೇವ್ರಿಗೂ ಆರತಿ ಮಾಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಅವ್ರಿಗೆ ತೋರ್ಸಿರೋದನ್ನ ದೇವ್ರಿಗೆ ತೋರಿಸ್ಬಾರ್ದು. ಹಾಗಾಗಿ ಮೊದಲು ದೇವ್ರ ದೀಪ ಹಚ್ಚಿದ್ರೆ ಪೂಜೆ ಮುಗಿಸ್ಕೊಂಡು ದೇವ್ರ ಮನೆ ಬಾಗಿಲು ಹಾಕಿ ನೀವು ಹಿರಿಯರ ಪೂಜೆ ಮಾತ್ರ ಸಪ್ರೇಟ್ ಆಗಿ ನೀವು ಮಾಡ್ಕೊಳ್ಳಿ. ಈ ರೀತಿ ನೀವು ಎಡೆ ಹಾಕಿ ಪೂಜೆ ಎಲ್ಲ ನಿಮ್ದು ಮುಗ್ದಿದ್ರೆ ಕಾಗೆಗೂ ಕೂಡ ನೀವು ನೀವೇನ್ ಇವ್ರಿಗೆ ಎಲೆ ಮೇಲೆ ಬಡಿಸಿದ್ರೋ ಅದನ್ನೆಲ್ಲ ಒಂದೊಂದು ಅದ್ ಎಲೆನಲ್ಲಿ ಅದನ್ನು ಕೂಡ ಜೋಡಿಸ್ಕೊಂಡು ಒಂದ್ ಗ್ಲಾಸಲ್ಲಿ ನೀರು ಮತ್ತೆ ಎರಡು ಊದ್ಬತ್ತಿ ಇದನ್ನ ತಗೊಂಡ್ ಹೋಗಿ ಯಾರಿಲ್ಲಿ ಹಿರಿಯರ ಪೂಜೆ ಮಾಡಿದ್ರೋ ಅದೇ ವ್ಯಕ್ತಿನೇ ಕಾಗೆಗೂ ಕೂಡ ಅದನ್ನ ಇಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕು. ಕಾಗೆ ಬಂದು ಅದನ್ನ ತಗೊಂಡ್ ಹೋದ್ಮೇಲೆ ಅಥವಾ ಅದಕ್ಕೆ ಏನ್ ಇಷ್ಟ ಆಗುತ್ತೋ ಅದನ್ನು ಬಾಯಲ್ಲಿ ಕಚ್ಕೊಂಡು ಹೋಗುತ್ತೆ. ಆ ನಂತರ ಮನೇಲಿ ಬಂದು ಊಟ ಮಾಡ್ಬೋದು. ನೀವ್ ಯಾರನ್ನಾದ್ರೂ ನೆಂಟರು ಇಷ್ಟರನ್ನ ಕರೆದಿದ್ರೆ ಎಲ್ರಿಗೂ ಕೂಡ ಊಟ ಬಡಿಸ್ಬೋದು. ಮಧ್ಯಾಹ್ನ ಈ ಎಲ್ಲ ಕಾರ್ಯಗಳು ಮುಗ್ದೋದ್ರೆ ಸಂಜೆ ಮತ್ತೆ ಪೂಜೆ ಮಾಡ್ಬೇಕು ಅನ್ನೋದು ಏನು ಇರೋದಿಲ್ಲ. ಸಂಜೆ ಅಷ್ಟೊತ್ತಿಗೆ ಬೇಕಾದ್ರೆ ನೀವು ಅದನ್ನೆಲ್ಲ ವಿಸರ್ಜನೆ ಮಾಡ್ಬಿಡ್ಬೋದು. ನೀವ್ ಏನ್ ಇಟ್ಟಿದ್ದೀರಾ ಫೋಟೋಗಳು ಅದನ್ನೆಲ್ಲ ಕೂಡ ತೆಗೆದು ಯಥಾ ಪ್ರಕಾರ ಅದೆಲ್ಲ ಯಾವ್ಯಾವ ಜಾಗದಲ್ಲಿ ಇತ್ತು ಆ ಜಾಗಕ್ಕೆ ಸೇರಿಸ್ಬಿಡಿ. ಮತ್ತೆ ಮಾರನೇ ದಿನ ಸ್ನಾನ ಮಾಡ್ಕೊಂಡು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನೀವು ದೇವ್ರ ಪೂಜೆ ಮಾಡ್ಬೋದು. ಶಾಸ್ತ್ರದ ಪ್ರಕಾರ ನಾವು ಕೆಲವೊಂದನ್ನ ಯಾವ ರೀತಿ ಅಳವಡಿಸ್ಕೋಬೇಕು, ಯಾವ್ದನ್ನ ಪಾಲಿಸ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮಹಾಲಯ ಅಮಾವಾಸ್ಯೆ ದಿನ ಪೂಜೆ ಮಾಡೋರು ಅವರು ಕೂಡ ಅಷ್ಟೇ ಇದೇ ರೀತಿನೇ ಪೂಜೆ ಮಾಡ್ಬೇಕು. ಈ ಹದಿನೈದು ದಿನದಲ್ಲಿ ಯಾವ ದಿನ ಬೇಕಾದ್ರೂ ಮಾಡ್ಬಹುದು. ಆದ್ರೆ ನಮ್ ಕಡೆ ಬುಧವಾರ ಮತ್ತೆ ಶನಿವಾರ ಎರಡು ದಿನ ಎಡೆ ಹಾಕೋದಿಲ್ಲ. ಉಳಿದಂತೆ ಬೇರೆ ಎಲ್ಲಾ ದಿನದಲ್ಲೂ ಮಾಡ್ಕೊಳ್ತೀವಿ. ಅಥವಾ ನಿಮ್ಮ ಹಿರಿಯರು ತೀರ್ ಹೋಗಿರುವಂತ ನಕ್ಷತ್ರ ನಿಮ್ಗೆ ಯಾವ್ದು ಅನ್ನೋದು ಗೊತ್ತಿದ್ರೆ ಈ ಹದಿನೈದು ದಿನದಲ್ಲಿ ಆ ನಕ್ಷತ್ರ ಯಾವ ದಿನ ಬರುತ್ತೋ ಆ ದಿನ ನೀವು ಪೂಜೆ ಮಾಡ್ಬೋದು. ಇದು ನೀವು ಕ್ಯಾಲೆಂಡರ್ ಅಲ್ಲಿ ನೋಡ್ಕೋಬಹುದು. ಅಥವಾ ನಿಮ್ಗೆ ನೋಡೋಕ್ ಗೊತ್ತಾಗಲ್ಲ ಅಂದ್ರೆ ಅಕ್ಕಪಕ್ಕ ದೇವಸ್ಥಾನ ಇದ್ರೆ ಅಲ್ಲಿ ಹೋಗಿ ನೀವು ಪುರೋಹಿತರನ್ನ ಕೇಳಿದ್ರೆ ಅವ್ರು ನೋಡಿ ಹೇಳ್ತಾರೆ. ಆ ನಕ್ಷತ್ರ ಯಾವ ದಿನ ಇರುತ್ತೋ ಆ ದಿನ ಕೂಡ ನೀವು ಪೂಜೆ ಮಾಡೋದ್ರಿಂದ ಅದು ನೇರವಾಗಿ ನಿಮ್ಮ ಪಿತೃಗಳಿಗೆ ಸಲ್ಲತ್ತೆ. ಅವರ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತೆ. ಸ್ನೇಹಿತರೆ, ವರ್ಷ ಪೂರ್ತಿ ಯಾವ್ದ್ಯಾವ್ದೋ ವ್ರತ, ಪೂಜೆ, ಉಪವಾಸ ಎಲ್ಲಾ ಮಾಡ್ತಾ ಇರ್ತೀವಿ. ತಿಂಗ್ಳು ತಿಂಗ್ಳು ಏಕಾದಶಿ ಮತ್ತೆ ಸಂಕಷ್ಟಹರ ಚತುರ್ಥಿ ಅದು ಇದು ಅಂತ ಸಿಕ್ಕಾಪಟ್ಟೆ ವ್ರತ ಮಾಡ್ತಾ ಇರ್ತೀವಿ. ವರ್ಷಕ್ಕೆ ಒಂದೇ ಸಲ ನಮ್ಮ ಹಿರಿಯರಿಗೆ ನಾವು ಪೂಜೆ ಮಾಡೋದು. ಶ್ರದ್ಧಾ ಭಕ್ತಿಯಿಂದ ನಿಯಮವಾಗಿ ಪೂಜೆ ಮಾಡೋಣ. ಅವರ ಆಶೀರ್ವಾದ ನಮಗಿದ್ರೆ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂತ ವಂಶ ಪಾರಂಪರ್ಯವಾಗಿ ಸುಖ ಸಂತೋಷದಿಂದ ಬಾಳಿ ಬದುಕ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸರಳವಾದ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?